ಸಾಮಾಜಿಕವಾಗಿ ಏನು ಸಾರ್ವಜನಿಕರಿಗೆ ಸಾಕಷ್ಟು ಮಾರ್ಗದರ್ಶನಗಳನ್ನ ನೀಡುವಂತಹ, ಸಲಹೆ ಸೂಚನೆಗಳನ್ನ ನೀಡುವಂತಹ Premanand ji Maharaj ಗುರೂಜಿಗಳು ಈಗ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಈ ವಿವಾದಾತ್ಮಕ ಹೇಳಿಕೆ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಜನರನ್ನ ರೊಚ್ಚಿಗೇಳಿಸಿದೆ. ಗುರೂಜಿಗಳ ವಿರುದ್ಧ ಪರ ವಿರೋಧ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಏನು ಒಂದಷ್ಟು ಟ್ರೋಲ್ಗಳು ಕೂಡ ಆಗ್ತಿದೆ, ಒಂದಷ್ಟು ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ಗಳನ್ನ ವಿರೋಧ ಕೂಡ ಆಗ್ತಾ ಇರುವಂತಹದ್ದು. ಅಷ್ಟಕ್ಕೂ Premanand ಗುರೂಜಿ ಅವರು ಏನ್ ಹೇಳಿದ್ರು ಅನ್ನುವುದನ್ನ ನಾವು ನೋಡುವುದಾದ್ರೆ, Premanand ಗುರೂಜಿ ಅವರು ಒಂದು ಖಾಸಗಿ ಸಂಭಾಷಣೆಯ ವೇಳೆ ಏನು ಭಕ್ತಾದಿಗಳು ಬಂದು ಕೇಳ್ತಾರೆ, ಗುರೂಜಿ ನಿಜವಾದಂತಹ ಒಂದು ಸಂಗಾತಿಯನ್ನ, ಬಾಳ ಸಂಗಾತಿಯನ್ನ ಹುಡ್ಕೋದ್ ಹೇಗೆ ಅಂತ ಇಬ್ರು ಹಿರಿಯ ನಾಗರಿಕರು ಕೇಳ್ತಾರೆ. ಅದಕ್ಕೆ ಅವರು ಉತ್ತರಿಸ್ತಾರೆ, ಅದು ಸಾಧ್ಯನೇ ಇಲ್ಲ. ಈಗಿನ ಜನರೇಷನ್ ಮಕ್ಕಳು ಯಾವ ರೀತಿ ಇದ್ದಾರೆ ಅಂದ್ರೆ ಲಿವ್ ಇನ್ ರಿಲೇಶನ್ಶಿಪ್ ನಂತಹದ್ರಲ್ಲೇ ಜಾಸ್ತಿ ನಂಬಿಕೆಯನ್ನ ಇಟ್ಕೊಂಡಿರುವಂತಹದ್ದು. ಸೊ ಇವಾಗಿನ ಒಂದು ಕಾಲಘಟ್ಟದಲ್ಲಿ ಆ ತರ ಏನಾದ್ರೂ ಹುಡುಗ ಅಥವಾ ಹುಡುಗಿ ಸಿಗ್ಬೇಕು ಅಂತಂದ್ರೆ, ಆ ಹುಡುಗ ಹಾಗೂ ಸೊಸೆಗಳು ಸಿಗ್ಬೇಕಂತಂದ್ರೆ ನಿಜವಾಗ್ಲೂ ಪುಣ್ಯ ಮಾಡಿರ್ಬೇಕು ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ನೀಡಿದ್ದಾರೆ. ಆದ್ರೂ ಅವ್ರು ನೀಡಿರುವಂತಹ ಒಂದು ವಿವಾದಾತ್ಮಕ ಹೇಳಿಕೆ ಏನು ಅಂತಂದ್ರೆ, 100 ಜನ ಹೆಣ್ಮಕ್ಳ ಪೈಕಿ, 100 ಜನ ಯುವತಿಯರ ಪೈಕಿ ಕೇವಲ 4 ಮಾತ್ರ ಪ್ಯೂರ್ ಆಗಿರ್ತಾರೆ, ಅಂದ್ರೆ ಪವಿತ್ರವಾಗಿರ್ತಾರೆ. ಇನ್ನು ಉಳಿದವರು ಏನು ಅವರು ಅಪವಿತ್ರವಾಗಿರ್ತಾರೆ ಅನ್ನೋ ಒಂದು ಆಂಗಲ್ ಅಲ್ಲಿ ಅವರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಜನ ರೊಚ್ಚಿಗೆದ್ದಿದ್ದಾರೆ. ಎಸ್, ಒಬ್ಬ ಹುಡುಗ ಅಂದ್ರೆ ಒಬ್ಬ ಗಂಡ ಅನಿಸ್ಕೊಂಡವನು ಅವನೇನಾದ್ರೂ 4 ಜನ ಜೊತೆಗೆ ಒಟ್ಟಿಗೆ ಅವ್ರ ಜೊತೆನೂ ಕೂಡ ಸಂಬಂಧವನ್ನ ಇಟ್ಕೊಂಡಿದ್ರೆ ಆತ ಯಾವುದೇ ಕಾರಣಕ್ಕೂ ಕೂಡ ಹೆಂಡತಿ ಜೊತೆ ಲಾಯಲ್ ಆಗಿರೋಕ್ಕಾಗೋದಿಲ್ಲ, ಖುಷಿಯಾಗಿರೋದಕ್ಕಾಗೋದಿಲ್ಲ. ಯಾಕಂದ್ರೆ ಆತನಿಗೆ ಅದು ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಹಾಗೆ ಒಂದು ಹುಡುಗಿ ಕೂಡ ಏನಾದ್ರೂ ಒಂದು 4 ಜನ ಜೊತೆಗೆ ಸಂಬಂಧವನ್ನ ಇಟ್ಕೊಂಡಿದ್ರು, ಪಾಸ್ಟ್ ಅಲ್ಲಿ ಅವರು ಒಂದು 3-4 ಜನ ಜೊತೆ ಸಂಬಂಧವನ್ನ ಇಟ್ಕೊಂಡು ಅವರು ಮದುವೆ ಆಗಿತ್ತು ಅಂತಂದ್ರೆ ಅವರು ಕೂಡ ಅವರ ಗಂಡನಿಗೆ ಏನು ಪ್ರಾಮಾಣಿಕವಾಗಿ ಇರೋಕ್ ಆಗೋದಿಲ್ಲ, ಅವರಿಗೆ ಗಂಡನ್ನ ಅಕ್ಸೆಪ್ಟ್ ಮಾಡೋದಿಕ್ಕೆ ಆ ಧೈರ್ಯನೂ ಕೂಡ ಇರೋದಿಲ್ಲ. ಈ ರೀತಿಯಾದಂತಹ ಒಂದು ಮನೋಭಾವನೆಗಳೇ ಈಗಿನ ಯೂತ್ಸ್ ನಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ. ಅದರಲ್ಲೂ ಕೂಡ ಏನು ಬ್ರೇಕಪ್ಸ್ ನಂತಹ ಅಥವಾ ಲಿವ್ ಇನ್ ರಿಲೇಶನ್ಶಿಪ್ ನಂತಹ ಅಂತಹ ಒಂದು ವಿಚಾರಗಳನ್ನ ಇಲ್ಲಿ ಪಾಯಿಂಟ್ ಔಟ್ ಮಾಡಿದ್ದಾರೆ ಗುರೂಜಿಗಳು. ಒಂದು ಹುಡುಗಿ 3ರಿಂದ 4 ಜನ ಜೊತೆ ಒಬ್ಬನ ಜೊತೆ ರಿಲೇಶನ್ಶಿಪ್ ನಲ್ಲಿ ಇರ್ತಾಳೆ, ಅವನ ಜೊತೆ ಬ್ರೇಕಪ್ ಮಾಡ್ಕೊಂತಾಳೆ, ಮತ್ತೊಬ್ಬನ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇರ್ತಾಳೆ, ಅವ್ರ ಜೊತೆ ಬ್ರೇಕಪ್ ಮಾಡ್ಕೊಂತಾಳೆ, ಮತ್ತೊಬ್ಬನ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇರ್ತಾಳೆ, ಮತ್ತೆ ಅವ್ರ ಜೊತೆ ಬ್ರೇಕಪ್ ಮಾಡ್ಕೊಂತಾಳೆ. ಹೀಗೆ ಆಗ್ತಾ ಹೋಯ್ತು ಅಂತಂದ್ರೆ ಅವರು ಯಾವುದೇ ಕಾರಣಕ್ಕೂ ಅವರ ಗಂಡನ ಜೊತೆ ಲಾಯಲ್ ಆಗಿರೋಕ್ ಆಗೋದಿಲ್ಲ. ಇದೇ ರೀತಿಯಾದಂತಹ ಯುವತಿಯರು ಈಗ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಅದೇ ರೀತಿ ಒಬ್ಬ ಗಂಡ ಒಂದು 3-4 ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ರೆ ಅವನು ಕೂಡ ಇದು ಅಭ್ಯಾಸ ಆಗ್ಬಿಟ್ಟಿರುತ್ತೆ, ಇದನ್ನ ಅವನು ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ಇದನ್ನ ಮದ್ವೆಗ್ ಮುಂಚೆ ಅವರು ಈ ರೀತಿಯಾದಂತಹ ಒಂದು ರಿಲೇಶನ್ಶಿಪ್ ನಲ್ಲಿ ಇದ್ರೆ, ಈ ರೀತಿಯಾದಂತಹ ಒಂದು ಪ್ರವೃತ್ತಿ ಇಟ್ಕೊಂಡಿದ್ರೆ ಓಕೆ. ಆದ್ರೆ ಮದ್ವೆ ಆದ್ಮೇಲೂ ಕೂಡ ಅವ್ರೇನಾದ್ರೂ ಬದಲಾಗ್ಲಿಲ್ಲ ಅಂತಂದ್ರೆ ಇದು ನಿಜವಾಗ್ಲೂ ತುಂಬಾನೇ ಕಷ್ಟ. ಮತ್ತೆ ನಮ್ಮ ಸಮಾಜ ಯಾವ ರೀತಿ ಬದಲಾಗ್ತಿದೆ, ನಮ್ಮ ದೇಶ ಯಾವ ರೀತಿ ಬದಲಾಗ್ತಿದೆ, ನಮ್ಮ ಒಂದು ಟ್ರೆಡಿಷನ್, ನಮ್ಮ ಒಂದು ಏನು ನಾವು ಹಾಕೊಂಡ್ಬಂದಿರುವಂತಹ ಒಂದು ನಮ್ಮ ಒಂದು ಆಚಾರ ವಿಚಾರಗಳು ಅದನ್ನೆಲ್ಲವನ್ನು ಕೂಡ ಬಿಟ್ಟು ಈಗಿನ ಯೂತ್ ಜನರೇಷನ್ ವೆಸ್ಟರ್ನ್ ಕಲ್ಚರ್ನ ಫಾಲೋ ಮಾಡ್ತಾ ಇದ್ದಾರೆ. ಇದು ತುಂಬಾನೇ ಮಾರಕ ಆಗ್ತಿದೆ. ನಮ್ಮ ಒಂದು ಸಂಸ್ಕೃತಿ, ನಮ್ಮ ಒಂದು ಸಂಪ್ರದಾಯ ನಶಿಸಿ ಹೋಗ್ತಿದೆ, ನಾಶವಾಗ್ತಾ ಇದೆ. ಈ ರೀತಿಯಾದಂತಹ ಈಗಿನ ಯೂತ್ ಜನರೇಷನ್ ಏನಿದ್ದಾರೆ, ಯುವಕರು ಹೆಚ್ಚಾಗಿ ಈ ರೀತಿ ಮಾಡ್ತಾ ಇರುವುದರಿಂದ ನಮ್ಮ ಒಂದು ಏನು ಮೌಲ್ಯಗಳಂತ ಏನ್ ಕರಿತೀವಿ, ಸಾಮಾಜಿಕ ಮೌಲ್ಯಗಳು, ಅದು ಕೂಡ ನಾಶವಾಗ್ತಿದೆ ಅಂತ ಗುರೂಜಿಗಳು ಹೇಳಿರುವಂತಹದ್ದು. ಹೀಗಾಗಿ 100ರ ಪೈಕಿ 4 ಹೆಣ್ಮಕ್ಳು ಅಷ್ಟೇ ಪ್ಯೂರ್ ಆಗಿರ್ತಾರೆ, ಪವಿತ್ರವಾಗಿರ್ತಾರೆ. ಏನು ಇವನೇ ನನ್ನ ಗಂಡ ಆಗ್ಬೇಕು, ಇವನನ್ನೇ ನಾನು ಮದುವೆ ಆಗ್ತೀನಿ, ನಾನು ಮದುವೆ ಆದವನಿಗೆ ನನ್ನನ್ನು ನಾನು ಒಪ್ಪಿಸ್ಕೊಳ್ಬೇಕು ಅನ್ಕೊಳ್ಳುವಂತಹ ಹುಡುಗಿರು ಕೇವಲ 100ರಲ್ಲಿ 4 ಅನ್ನೋದು ಗುರೂಜಿಗಳ ವಿಚಾರದಲ್ಲಿ ಅಥವಾ ಗುರೂಜಿಗಳು ಹೇಳಿರುವಂತಹದ್ದು. ಆದ್ರೆ ಇದಕ್ಕೆ ಸಿಕ್ಕಾಪಟ್ಟೆ ವಿರೋಧಗಳು ಕೂಡ ವ್ಯಕ್ತವಾಗ್ತಿದೆ. ಆಧುನಿಕ ಜಗತ್ತಿನಲ್ಲಿ ನಾವು ಒಂದ್ ಕಡೆ ಬೆಳವಣಿಗೆ ಆಗ್ತಿದೀವಿ, ಎಲ್ಲೋ ಒಂದ್ ಕಡೆ ಗುರೂಜಿ ಅವರು ಮಾರಲ್ ಪೊಲೀಸ್ಗಿರಿ ಅಂತಂದ್ರೆ ನೈತಿಕ ಪೊಲೀಸ್ಗಿರಿಯನ್ನ ಇಲ್ಲಿ ಪ್ರದರ್ಶನ ಮಾಡೋದಕ್ಕೆ ಹೊರಟಿದಾರಾ, ನಮ್ಮನ್ನ ಅಂದ್ರೆ ನಮ್ಮನ್ನ ಕುಗ್ಗಿಸೋಕ್ ಹೊರಟಿದಾರಾ, ಮತ್ತೆ ಏನು ಹೆಣ್ಮಕ್ಳನ್ನ ಅವಮಾನಿಸ್ತಾ ಇದ್ದಾರಾ, ಅಥವಾ ಇಲ್ಲಿ ಅವರು ಬಲವಂತವಾಗಿ ಉದ್ದೇಶಪೂರ್ವಕವಾಗಿ ಒಂದಷ್ಟು ಆಚಾರಗಳನ್ನ ನಮ್ಮ ಮೇಲೆ ಹೇರೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದಷ್ಟು ಆರೋಪಗಳನ್ನ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಜನ ಮಾಡ್ತಿದ್ದಾರೆ. ಮತ್ತೊಂದಷ್ಟು ಜನ ಗುರುಜಿಗಳು ಹೇಳಿದ್ರಲ್ಲಿ ಏನು ತಪ್ಪಿದೆ, ಸರಿಯೇ ಇದೆಯಲ್ಲ, ಯಾಕಂದ್ರೆ ಇವಾಗಿನ ಜನರೇಷನ್ ಅವರು ವೆಸ್ಟರ್ನ್ ಕಲ್ಚರ್ನ ಫಾಲೋ ಮಾಡ್ತಾ ಇದ್ದಾರೆ, ಅದು ಮಾಡೋದ್ರಿಂದ ನಮ್ಮ ಆಚಾರ ವಿಚಾರಗಳು, ನಮ್ಮ ಸಂಪ್ರದಾಯ ಮೌಲ್ಯಗಳು ನಶಿಸಿ ಹೋಗ್ತಿದೆ ಅನ್ನುವಂತಹ ಒಂದು ಮಾತುಗಳನ್ನ ಹೇಳೋ ಮೂಲಕ ಗುರೂಜಿಗಳಿಗೆ ಸಾಥ್ ಕೊಡ್ತಾ ಇರುವಂತಹದ್ದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.